Basically.
ನೋಡಿ ಇವತ್ತ ಕಲ್ಲರ ಹೊಡಿಬೇಕು.
ಹುಡುಗಿ ಈಗ ಹೇಳತ್ ನೋಡ.
ಸುಮ್ಮಿರ್ಲೆ, ಇವತ್ತು ಕಲ್ಲರ ಹೊಡಿಬೇಕು ಇಲ್ಲ ಈ ಬಾಲರ ಹೊಡಿಬೇಕ.
ಕಲ್ಲ ತಗೊಂಡ ತಲೆ ಹೊಡಿತೀನಿ.
ನೀ ನೋಡ, ಏ ಒಟ್ಟು ಒಗದ್ಗಳು ಓಡೋಬೇಕ. ಯಾ ಕಂಟೆ ಗಿಂಟೆ ಎಲ್ಲಿ ಬೇಕು. ಯಾಕೋ
ಒಗಿಲೆ ಅದ ಬಾಲ್
ಸರಿ ಸರಿ ಸರಿ, ಈ ಕಪ್ ಕುಂದ್ರಿ.
有人，
ಆಟ ಆಡಕ್ ಬಂದ್ಯೋ ನಾಟಕ ಮಾಡಕ್ ಬಂದ್ಯೋ?
ಏ ಒಗ್ಯಾಕ್ ಬೇಕಿಲ್ಲ ನೀನು, ಹೋಗಲಿ.
ಇವ್ರು ಗಾಡಿಯವ್ರು ಇಲ್ಲೇ ಬರ್ತಾರ ಆಟ ಆಡುವಾಗ.
ಹಾ ಜಲ್ಲಿ. ಏ ಎಲ್ಲಿ ಹಚ್ಚಿದೇವಲೆ?
ಹಚ್ಚಿನ ಮಗನ.
ಹಚ್ಚಿಲ್ಲೋಲೆ, ಸುಮ್ಕೆ ಬಿ ಪಿ ಏರ್ಸ್ಬೇಡ ನಂದು.
ಏ ನೀ ದೊಡ್ಡ ಅಂತ ಬಡ್ದ್ ಬಿಡ್ತೇನ?
ಏನ್ ನೋಡ್ತೇನ?
ನಾ ದೊಡ್ಡ ಆದ್ಮೇಲೆ ನಾನು ಬಡಿತ್ನಾಳ.
ಹೋಗೋಲೆ.
ಏ ಬಡ್ಯಾಕ ಹೋಗ್ಬರ್ಲೆ, ಖಡ್ಗ ಐತ್ ನೋಡು, ಬಡ್ಕೊಂಡ್ಬಿಡ್ತೀನಿ ಮತ್ತ.
有人，
ಬಡ್ಕೋಲ, ನಿನ್ ಕಿತ್ಲಕ್ ನೀ ಬಡ್ಕೋತಿ, ನನಗೇನಾಗದೈತಿ ಓಲೆ?
ಬಡಿಯಾಕ ಹೋಗ್ಬರ್ಲೆ, ಅಲ್ತು ಬಿಡ್ತೀನಿ ಮತ್ತ.
ಏನ್ ಮಾಡ್ಕೊಳವ? ಅಡಲೇ ಓ ನಿಮ್ಮ ಅವ್ನ್ ಕರ್ಕೊಂಡ್ ಹೋಗು. ಸಣ್ಣ ಹುಡ್ರ ಜೋಡಿ ಅದಕ್ಕೆ ಆಡ್ಬಾರ್ದು ಅನ್ನೋದು.
ಏ ನೀ ಗಪ್ ಕುಂದ್ರ, ಎದಕ್ ನಗಾತಿ?
ನಮ್ ಟೀಮ್ನೇ ಹೋದಲ್ಲೇ, ನಮ್ ಇಷ್ಟ ಅದ, ನಗದ ಬಿಡೋದು ನಿನಗೆ ಆಗ್ಬೇಕು.
ಓ
ಏ ಬಾಂತ
ಇವಾಗ ಹೆಂಗ್ ನಗ್ತಾ ನೋಡು. ಏ ಹೇಳ, ನೀ ಗಪ್ಪ ನಿಂತಿಯಲ್ಲ, ಬಾ ಹೇಳಂಗ. ಲಗ್ಗಿ ಹಚ್ಚಿಲ್ಲ?
ಎಲ್ಲಿ ಹಚ್ಚಿರಿ?
ಅಲ್ಲಚ್ಚಿ ನೋಡ.
ಹಚ್ಚಿನಿ.
ಹಚ್ಚಿಲ್ಲ.
ಬೇಕಾದ್ರ ನಾ ಸುಳ್ಳಾದ್ರೆ ಏನ್ ಮಾಡಿಲ್ಲ?
ಹಚ್ಚಿಲ್ಲ
ಏ ನೀ ಗಪ್ಪ, ನೀ ಗಪ್ಪ ಕುಂದ್ರ. ಡುಮ್ಮ ಹಚ್ಚಿಲ್ಲ ನಾವು, ಹಚ್ಚಿವ್ ನಾವು.
ಹಚ್ಚಿ.
ಹಚ್ಚಿದ್ರಂದ್ರ ಒಂದರ ಕಲ್ಲ ಹತ್ತಿರ್ಬೇಕಲ್ಲ.
ಹಿಂಗ ನಿಮ್ಮ ಅಪ್ಪ ಹೋದ್ನ ಹಿಂಗ
有人，
ಯಾರು ಓದ್ದಾರ?
ಹಿಂಗ ನಿಮ್ಮ ಅಪ್ಪ ಹೋದ್ನೇನು ನೀನು?
ಎಲ್ಲಿ ಓದೀನಿ?
ಇಲ್ಲಿ ಮಗನೇ, ಇದು ಹಿಂಗ್ ಚಿಪ್ಪೆ ಅಲ್ಲ.
ಯಾವಾಗ ಓದೀನಿ?
ಯಾಕೋ ನಾ ಹಚ್ಚಿನ್ಯಾ?
ಹಚ್ಚಿಲ್ಲ
ಹಚ್ಚೀವಿ.
ಹಚ್ಚಿನಿ ಹಚ್ಚಿನಿ.
ಹಚ್ಚಿಲ್ಲ ಹಚ್ಚಿಲ್ಲ
有人，
ಮ್ಯಾಗ ಬರ್ತೀಯಲ್ಲ,
ಹಚ್ಚಿಲ್ಲ
ಹಚ್ಚಿನಿ.
ಹಚ್ಚಿ.
ಹಚ್ಚಿಲ್ಲ
ಏ ಮ್ಯಾಲೆ ಬರತ್ತಿಲ್ಲ, ಹಚ್ಚಿನಿ
ಹಚ್ಚು ಅಪ್ಪ ನಾವು ಹಚ್ಚು
ಹಚ್ಚಿಲ್ಲ ಓಲೆ.
ಹಚ್ಚಿನಿ.
ಏ ಎಲ್ಲಿ ಹಚ್ಚಿದೆ ಓಲೆ?
ತೆಳಗ ಅಲ್ಲಿ ಹಚ್ಚು ನೋಡಲ್ಲಿ ನೀನೇ ಜಾರ್ಸ್ ಒದ್ದಿ.
ಹಚ್ಚಿಲ್ಲ ಓಲೆ.
ಏ ರೋಡ್ನಾಗ ಆಟ ಆಡ್ತೀರೇನ್?
有人，
ಓ ಟೀಚರಿಂದ ಹೊಂಟ್ರಿ ಇವ್ರು.
ಯಾರ್ಲಿಕ್ಕೆ?
ದೋಸ್ತ, ಈ ಊರಾಗ ಹೊತ್ತು ನಿಂತವ್ರು ಅಂದ್ರೆ ನಾವ.
ಹಾ
ಊರಾಗ ಹೊತ್ತು ನಿಂತು ಒಂದು ಹುಡ್ಗಿನೂ ಕಣ್ಣಾರೆ ಕಣ್ಣಿಟ್ಟು ನೋಡಿವಿ. ಇದು ಯಾವ್ದು ಹೊಸ ಮಾಲೆ?
ಮಾಲ್ ಹೋಗ್ಲಿಲ್ಲ, ಹಿಡಿದಿದ್ದಾರ ನಾನು ನೋಡೇ ಇಲ್ಲ ಆಕಿನ.
ನಾವು ಕಣ್ಣಿಗೆ ಬಿದ್ದಿಲ್ಲ ನೋಡು.
ಮಸ್ತ್ ಅದಾಳ ಅಂದ್ರ ಟೀಚರ್, ಮಸ್ತ್ ಅದಾಳ.
ಹಾ ಅಲ್ಲ,
ನಾನು
ನಮ್ಮ ಟೀಚರ್ ಅದ ಹಳೇಕಿ.
有人，
ನಿಮ್ಮ ಟೀಚರ್ ಅನಿಕಿ ಸಾಲ್ ಸುಟ್ಟಿ ಕೊಟ್ಟಿ. ಓ ಟ್ಯೂಷನ್ ಟೀಚರ್ ಈಕೆ ನಾವು ಹೊಸ್ದಾಗಿ ಬಂದಾವಲ್ಲ.
ಟ್ಯೂಷನ್ ಟೀಚರ್ ಹೊಸ ಬಂದಾಳ.
ಅಡ್ಮಿಷನ್ ಮಾಡಕ್ಕೆ ಹೋಗೋಣ.
ಅಡ್ಮಿಷನ್?
ಹ್ಞೂ, ಅಡ್ಮಿಷನ್.
ಅಂದ್ರೆ ನೀ ಸ್ಟೂಡೆಂಟ್ ಆಗ್ತೇನೆ?
ಹಾಂ.
ಅಂದ್ರೆ ನಾನು ನಿಮ್ಮ ಅಪ್ಪಾಗಿ ಸಾಲಿಗೆ ಹಚ್ಚಿ ಬರ್ತೀನಿ.
ನೀ ಅಪ್ಪಾಗಿ ನೀ ಸಾಲಿಗೆ ಹಚ್ಚಿ ಬಾ. ನಾ ಹೋ ಕರಿ ಅದಲ್ಲ.
ಅಲ್ಲಿ ನೀನು ಸಾಲಿಗೆ ಹೋದೆ ಅಂದ್ರೆ ಟೀಚರ್ ಕಣ್ಣ ಕಾಣ್ತಾಳ ಆಕಿ, ನಾ ನಿಮ್ಮ ಅಪ್ಪ ಕಣ್ಣ ಕಾಣ್ತೀನಿ. ಆಕಿನ ಪಟ ಇಸ್ಕೊಂಡು ನಾ ಮದ್ವೆ ಮಾಡ್ಕೊಂಬಿಡ್ತೀನಿ.
ನೀ ಮದುವೆ ಮಾಡ್ಕೋತಿ, ನೀ ಮದುವೆ ಮಾಡ್ಕೊ, ನಾ ಸಂಸಾರ ಮಾಡ್ತೀನಿ.
ಲೇ ಮದ್ವೆ ನಾ ಮಾಡ್ಕೊಂಡ್ರ ನಾ ಸಂಸಾರ ನಾ ಮಾಡ್ಬೇಕು.
ಯಾಕೋ ಮಂಗ್ಯಾನ್ ಮಗಣ, ನೀ 2 ಗಂಟೆ ಕಟ್ಟು, ನಾ 3ನೇ ಗಂಟೆ ನಾ ಕಟ್ತೀನಿ.
ಹಾ, 7 ಸಪ್ತ ನೀನ ತುಳಿದು ಬಿಡಲ್ಲ.
ನಾಟಕ ಹಚ್ಚೇನ ನಾ ಹಾಕಿನಿ ಮದ್ವಿ.
ನೀ ನಾಟಕ ಜನ ಬೋಸುಡಿಕೆ ಏನಾಗ್ತಿ? ನಾನೇನ್ ಮಾಡ್ಲಿ? ಬಾಡೆ ಸಾಮಾನ್ ತಿಕ್ಕಾಕ್ ಬರ್ರಿ ಮನ್ಯಾಗ.
ಹ್ಞೂ, ಆಕಿ ಸೀರೆಗೆ ಹೋಗ್ಯಾಕ ಬರ್ತಿದ್ರ ಬಾ.
ಸೀರೆ ಇವಾಗ ಚಾನ್ಸ್ ಸಿಗ್ತದೆ ಅದ್ರಾಗ
ನಂದು ಒಗಿಬೇಕು, ಮತ್ತೆ ಆಕಿ ಗಂಡ ಅಂದ್ಮೇಲೆ ಒಗಿಬೇಕು ನಂದು.
ನಿಂದ ಯಾಕೆ ಹೋಗಿಲ್ಲ ಒಲೆ? ನಾ ಮದುವೆ ಆಗ ನೋಡು. ಈಗ ಟ್ಯೂಷನ್ಗೆ ನಿನಗೆ ಹಚ್ಚಕೊಂಡಿನಿ, ನೀ ನನ್ನ ಮಗ.
ಏ ಇಲ್ಲ, ನೀನ ಹಚ್ಬೇಕು, ನೀನೇ ಸ್ಟೂಡೆಂಟ್ ಆಗ್ಬೇಕು, ನಾ ಅಪ್ಪಕ್ಕಿನಿ.
ಲೇ ನಿನ್ಕಿಂತ ಹೈಟ್ ನಾನು ದೊಡ್ಡದೈತಿ ಹೈಟ್.
ಏನು ನೀನು ದೊಡ್ಡದೈತಿ? ಹೈಟ್ ದೊಡ್ಡದಿದ್ರು.
ಹಾ ಮತ್ತೆ ಅದಕ್ಕೆ ನಿನ್ನ ಟ್ಯೂಷನ್ನಾಗ ನೀನು ನನ್ನ ಮಗ.
ಹ್ಞೂ. ಏಯ್ ಹೋಗ್ಲೆ ನನ್ನ ಮಗ ಮಂಗೆ ಬಾಯ್. ಈಗ ಇಬ್ರು ಜಗಳಾಡೋದು ಬೇಡ.
ಹಾಂ,
ಹೆಂಗಾದ್ರೂ ಅವ ಮಂಗ್ಯ ಖಾಲಿ ಅದಾನ, ಅವ್ನು ಕರ್ಕೊಂಡು ಹೋಗೋಣ.
ಅವ್ನು ನಮ್ಮ ಮಗ ಮಾಡಿಬಿಡಮ್ಮ.
ಒಂದು ಚಾಕ್ಲೇಟ್ ಕೊಡಿಸಿದ್ರೆ ಮಂಗ್ಯನ ಮಗ ನಮ್ಮ ಮಾತು ಕೇಳ್ತಾನವ.
ಹಾಂ
ಮಾತು ಅವನ್ನ ಕರ್ಸೋನು, ಕರೆಸಿ ಹೆಂಗಿಂಗ್ಲೆ ಹೆಂಗಿಂಗ್ಲೆ ಅನ್ನೋನು.
ಹಾಂ,
ಮತ್ತು ಆ ಮಂಗ್ಯನು ಸಡ್ಲು ಬಿಟ್ರೆ ಮ್ಯಾಗ ಏರ್ತಾನವ, ರಾತ್ರಿ ಮಕ್ಕೊಂಡ ಕಾಲ ಹೋಗಿತಾನವ.
ಹಚ್ ಫೋನ್. ಕಾಲೋಗೆ ಚಟನ ಐತೆನ ಒಂದು.
ಅಯ್ಯೋ ಎಲ್ಲ ಬಲ ಏನೇನು ಮಾಡ್ತಾನೆ. ಏ ಹಚ್ಚುದಕ್ಕಿದವನ ಮನಿ ಅಂತಂದ್ರೆ ಮಲ್ಯ ಹಾ ಬಾ. ಮಂಗ್ಯನ ಮಗನ ಏನು ಊಟ ಉಂಡಿನ ಅಂತೇಳಿ ದುಗ್ಸಾಕ್ ಬಂದೆ ನನ್ನ?
ಏನ ಅನ್ನಕತ್ತಿದ್ದಲ್ಲೇ?
ಏ ಬಾಳೆ ಇತ್ ಬಾ.
ಏನ್ ಬಾರೋ
ಏ ನೀ ಬಾರೋ ಡುಮಾ ಸಿಂಟ್ಯಾಕ್ಸ್ ಬೈಲಿ.
ಸಿಂಟ್ಯಾಕ್ಸ್ ಬತ್ತ.
ದುಃಖಿದ್ದು ಹೊಡ್ತಕ್ಕ
ಹೆಂಗ್ ಓದಿತ ನೋಡ್ಲಿ ನನ್ನ ಹಾಟ್ ಬಾಯಾಗ ಬಂದಿತ್ತು.
ಯಾಕಂದ್ರ ಬಾಳ ಹೊಟ್ಟೆ ತುಂಬೈತೇನ.
ನಿನ್ನ ಹಾಟ ಬಾಯ ಬಂದಿತ್ತಿ, ಕಳ್ಳ ಹೊರಗೆ ಬಂದವ ನಾನು.
ಇದು ಸೂಟ್ ಆಗೋದು ನಿನಗಾಗುಲ್ಲ, ನಾ ಹಾಕೋತೀನಿ.
ಏಲೇ ಅಲ್ಯಾಕ್ ತಿಕ್ತಿ?
ಏ ಅಲ್ಲಿ
ನಮ್ಮ ಅಪ್ಪ 20 ಲಕ್ಷ ರೂಪಾಯಿ ಕೊಟ್ಟು ತಂದಾನದನ.
ಇದಕ್ಕೆ 20 ಲಕ್ಷ ರೂಪಾಯಿ
ಯಪ್ಪ, ಮೊದಲ ನಿಮ್ಮ ಅಪ್ಪ ಹೇಳು, ಧರ್ಮಸ್ಥಳ ಸಂಘದ ಸಾಲ ತುಂಬಂತ, ಆಮೇಲೆ 20 ಲಕ್ಷ ರೂಪಾಯಿ ಕೊಟ್ಟು ಚಸ್ಮಾ ತರ್ತಾನಂತ.
ಅರ್ಬಿಗೆ ಅಲ್ಲ ಚಸ್ಮಾಕ. ಹಾ, ನಿಮ್ಮ ಅವ್ಗ ತುಂಬಾನೇ ಅಪ್ಪ ಫಸ್ಟ್.
ಬಾಳ ಅಂದ್ರ ಒಂದ್ 50 ರೂಪಾಯಿ ಇದ್ದಿರ್ಬೇಕು ಇದಕ್ಕ.
ಬಿಡಿ.
ಏ ಇಬ್ರು ಸೆಟ್ ಆಗಲ್ಲ ಬಿಡ್ಲೆ.
ಏ ಸರಿ ಹಾಕು. ಅಯ್ಯೋ ಮುರಿತಲ್ಲಿ
ಮುರಿತ್ ಮುರಿತ್
ಲೇ ಇಬ್ರು ನೋಡು, ಅವನ ಹಾಕೋಲಿ. ಹಾ, ಬಾರಿ ಕಾಣ್ತಾನ ನೋಡು.
ಹೆಂಗ್ ಕಾಣತ್ ಗೊತ್ತ ನಾವ? ಜಾತ್ರೆ ಗೊಂಬೆ ನಡೆಸಿರ್ತಾರಲ್ಲ
ಹಾ, ಹಿಂಗ
ಹಂಗ ಕಾಣ್ಸಾಕತ್ತಾನ.
ಹಂಗ ಕಾಣ್ತಾನ.
ನೀ ಯಾವಾಗ ಹೋಗಿದ್ಲೆ ಸೌದತ್ತಿಗೆ?
ಹಾ, ತಿಂಡಿ ಹೆಚ್ಚಾಗಿ ಹೋಗಿದ್ನಿ ಕುಡಿ.
ಓಹೋ ಹೋ, ಯಾವಾಗ ಹೋಗಿದ್ದೆ ಇಲ್ಲೇ ಸೌದತ್ತಿಗೆ?
ನೀನು ಕರ್ಕೊಂಡು ಹೋಗಿದ್ದೆಲ್ಲ
ನಾನು ಕರ್ಕೊಂಡು ಯಾಕೆ ಹೋಗಿದ್ದಿ? ನೀನು ಹಂಗ ಮಾಡ್ಕೊಂತಿಲ್ಲ ಹಿಂಗೆ.
ಅದೆಲ್ಲ ಹೋಗಿ ಎದಕ್ಕೆ ಬಂದೀವಿ ನಾವು?
ಯಾಕೆ ಮಸ್ತ್ ಅದ ಟ್ಯೂಷನ್ ಟೀಚರ್ನ ಮತ್ತೆ ಭೇಟಿ ಮಾಡ್ತಾರೆ.
ಇನ್ನೇನು ಹೇಳಕ್ ಹೋಗ್ಬೇಡ, ಮತ್ತೆ ಪಾಠ
有人，
ಅಂದ್ರ ಒಟ್ಟು ಇಬ್ಬ ಈಗ ನೋಡ, ಒಂದು ವೇಳೆ ಆಕಿ ಹ್ಞೂ ಅಂದ್ಲಂದ್ರ ಆಕಿನ ಎರಡು ಭಾಗ ಮಾಡೋನು.
ಓಕೆ. ಹ್ಞೂ
ಮ್ಯಾಗಿಂದ ನೀ ತಗೋ, ಕೆಳಗಿಂದ ನಾ ತಗೋ.
ಹಾಂ, ಮ್ಯಾಲಿದ ನೀನು ತಗೋ, ತೆಳಗಿನ ನಾ ತಗೊಂತೀನಿ.
ಅಂದ್ರೆ ಗುಡ್ಡ ಗಾಡ ನೀ ತಗೋ, ನೀರಾವರಿ ನಾ ತಗೋ.
ಇಲ್ಲ, ನೀರಾವರಿ ನನಗೆ ಇರಲಿ, ಗುಡ್ಗಾಡೆ ಪ್ರದೇಶ ನೀ ತಗೋ.
ಅದು ಯಾವ್ದಾರ ಇರ್ಲಿ ಬಿಡು, ಮೊದಲು ಮಾತಾಡೋಣ.
ಹಾಂ,
ಏ ಬಾರೋ, ಬಾ. ಅವ ನಿಮ್ಮ ಅಪ್ಪ ಬಂದ ಮಾತಾಡ್ಸತ್ತಿದ್ದೇನು? ಈ ಬರೇ ಅಂತೀನಿ ಬಾಯ್. ಊಟ ಉಂಡಿ ಇಲ್ಲ?
ಉಂಡಿನಿ.
ಹಾಂ, ಕೈ ಬಿಡು.
ಉಂಡಿನ ಮತ್ತ.
ಮನೆಗೆ ಏನು ಮಾಡತ್ತಿದ್ದಿ?
ಕೂತಿದ್ದೆ ಅಲ್ಲಿ ಟಿವಿ ನೋಡ್ಕೋತ.
ಟಿವಿ ನೋಡ್ಕೊಂತ. ಇದು ನಿನಗೆ ಮೊನ್ನೆ ಎಬಿಸಿಡಿ ಬರುದಿಲ್ಲ ಅಂದಿಲ್ಲ?
ಹಾ.
ಹಾಂ, ಎಬಿಸಿಡಿ ಬರುದಿಲ್ಲ ಇವಂಗ.
ನಾ ಓದ್ಲಾ?
ABCD ಬರಲ್ಲ ಇಲ್ಲೇ?
ಹ್ಞೂ ಹ್ಞೂ.
ಎ ಜಡ್ ಮುಗೀತು.
ಏ ಜಡ್ಡು ಅವ, ಏಟು ಜಡ್ಡ ಅಂದ್ರೆ ಏ ಜಡ್ಡ ನಾವ.
ಹಾ, ಮುಗೀತು.
ಓಹೋ, ಹಿಂಗ.
ಎಷ್ಟು ಶಾಣೆ ಹೋಗಿಲ್ಲ ಇದಕ್ಕಂತ ನೀನು ಇನ್ನೊಂದು ಸ್ವಲ್ಪ ಶಾಣೆ ಮಾಡಿಸಲಿಗೆ ಟ್ಯೂಷನ್ ಟೀಚರ್ಗೆ
ಹಾ.
ಈ ನಿಮ್ಗೊಂದು ವಿಷಯ ಹೇಳ್ಬೇಕ್ರಿ.
ಹಚ್ಬೇಕಂತ ಮಾಡಿ.
ಹ್ಞೂನ್ಲೆ.
ಒಬ್ಬಾಕಿ ಟ್ಯೂಷನ್ ಟೀಚರ್ ಬಂದಾಳ.
ಹ್ಞೂ.
ಆ ಟ್ಯೂಷನ್ ಟೀಚರ್ ಭಾರಿ ಅದಾಳೆ, ಫುಲ್ ಗಿಚ್ಚಿದ, ಫುಲ್ ಸ್ಮಾರ್ಟ್ ಅದಾಳ.
ನೀನ ಹೇಳ್ಬೇಡ ಅಂತೇಳಿ ಎಲ್ಲ ನೀನ ಹೇಳಕ್ ಕುಂತ್ಲೆ.
ಮತ್ತೇನು ಹೇಳ್ಬೇಕು?
ಸೀದಾ ಕರ್ಕೊಂಡೋಗಿ ಹಚ್ಬೇಕಟ್ಟ.
ಹಾಂ
ಹಾಂ,
ಅವ್ನ ಮುಂದೆ ಏನು ಹೇಳಕ್ ಹೋಗ್ಬೇಡ.
ಹಾಂ,
ಏನ ಗಸು ಗುಸು ಮಾತಾಡಕತ್ತೀರಲ್ಲ?
ಹೋತ್ ಹೋತ್ ಮೇಂಟೈನ್ ಮಾಡ.
ಏನಿಲ್ಲ, ಆರವ ಹಂಗ ಗಿರ್ನಿಗೆ ಹಿಟ್ಟು ಬಿಸ್ಕೊಂಬಂದಾಳಂತ, ಅದಕ್ಕೆ ಕರ್ಕೊಂಡು ಹೊಂಟ ನನಗೆ.
ಹಾ ಹಾ
ಅದಕ್ಕೆ
ಹಾಂ,
ಹಾ
ಗಾ ನೋಡು, ಅದಕ್ಕೆ ಅಲ್ಲಿ ಟ್ಯೂಷನು ಒಂದು ಹುಡುಗನ ಹಚ್ಚಿದ್ರ 500 ರೂಪಾಯಿ ವಾಪಸ್ ಕೊಡ್ದಾಳಂತಿಕ್ಕಿ.
ಹಾ
ರಾತ್ರಿ ದಾರು ಕುಡಿಯಕ.
ಅದು ಐದು ದಾರು ಕುಡಿಯಾಕ ಸಂಜೆ ಮುಂದೆ ಇದಕ್ಕಾಕತಿ. ಅದಕ್ಕೆ ಈಗ ನೀನು ಇವ ತಂದೆ ಅಕ್ಕನ.
ಹಾ
ಹಾಂ, ನಾ ಇಬ್ಬರು, ಇವ ತಂದೆ, ನಾ ಇವನು ತಂದೆ ತಮ್ಮಕ್ಕಿ ಅಂದ್ರೆ ಇಬ್ರು, ನಾ ಇಬ್ರು ಅಣ್ಣ ತಮ್ಮ, ನೀ ಇವನ ಮಗ.
ಹಾ.
ಹ್ಞೂ,
ಇವ ಡುಮ್ಮ.
ಅವ ನಿನ್ನ ಕಾಕ ಅಂತ ತಿಳ್ಕೊ.
ಹಾಂ, ನಿಮ್ಮ ಕಾಕ.
ಕಾಕ.
ಹಾಂ, ನಾ ಮಾಮ.
ಹಾ
ಒಟ್ಟು ಅಪ್ಪ ಮಾಮ ಕಾಕ ಅಂತ ತಿಳ್ಕೊ.
ಹಾ ಹಾ ಹಾಕಿನಿ.
ನೀನು ಇವನ ಮಗ ಆಗ್ಬೇಕು. ಅಕ್ಕಿ ಇಲ್ಲ ಕೊಡು.
ಹಾಂ, ಬಾ.
ನೀವು ಹೋಗ್ಬೇಕು.
ನನಗೂ ಒಂದಿಟ್ಟು ಏನ್ರ ಕೊಡ್ಬೇಕು.
ಹಾಂ,
10 ರೂಪಾಯಿ ಚಿಪ್ಸ್ ಕೊಡ್ಸ್ತೀನಿ ತಗೋತು.
ನನಗೂ ಒಂದಿಟ್ಟು ಏನ್ರ.
10 ರೂಪಾಯಿ ಚಿಪ್ಸ್ ನಿನಗೆ,
10 ರೂಪಾಯಿ ಚಿಪ್ಸ್ ದೊಡ್ಡದೇ ಬರ್ತದ.
ಮತ್ತು ನಿನಗೆ 10 ರೂಪಾಯಿ ಚಿಪ್ಸ್.
ನನಗೆ ಬ್ಯಾಡಪ್ಪ, ಇವನೇ ಕೊಡ್ಸು ನನ್ನ ಬದ್ಲಿ.
ಹಾಂ, ಬರ್ತೀವಿ, ರೆಡಿ ಅಲ್ಲ?
ಹಾ.
ಹ್ಞೂ, ನಡಿ ಮುಂದೆ.
ನಡಿ ಹೋಗೋಣ ಅಲ್ಲಿ ಮುಂದೆ ನಡೀನಿ.
ಅಲ್ಲಿ ಅಲ್ಲಿ ನಡಿ, ಬನ್ನಿ. ಏ ನೀನು ನಡಿ. ಅಲ್ಲ, ಇವ ನೋಡು ಡುಮ್ಮ ಸಂಬ ಸಂಬ ತಂದು ದೇಶಕ್ಕೆ ಕೈ ಹಚ್ಚಿ ನೀವು.
ಹಾಂ, ಮತ್ತೆ ದಾರುದು ಹೇಳಿದ್ಲೆ.
ಹಾಂ, ಮಂಗೆ ಹೆಂಗೆ ಮಾಡೋದು ಬೇಡ, ಒಟ್ಟು ಅಕ್ಕಿನ ಪಟಾಯಿಸ್ಕೋಬೇಕು.
ನಾ ಪಡಿಸ್ತೀನಿ.
ನೀನಾರ ಪಟಾಯಿಸ್ಕೊ, ನಾನಾರ ಪಟಾಯಿಸ್ಕೋತೀನಿ.
ಇಬ್ರು ಕಡ್ಲಿಂದ ಯಾರಿಗೆ ತಿಂಡಿ ಜಾಸ್ತಿ ಐತಿ ಅವ್ರು ಪಡಿಸ್ಲಿ.
ಹಾಂ, ನಡಿ.
ರೆಡಿ?
ಎಲ್ಲಾರು ಬಂದಿರಪ್ಪ? ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿರಿ? ಅವ ಒಬ್ನ ನೋಟ್ಬುಕ್ ತಂದ, ನಿಮ್ಮವು ಎಲ್ಲದಾವ? ಟ್ಯೂಷನ್ಗೆ ಬಂದಿರ ನಾ ಹಂಗ ನಾಟಕ ಮಾಡಕ್ ಬಂದಿರ ಇಲ್ಲಿ?
ಯಾರೋ ಹುಚ್ಚ ಮಗಳ ಕಿಟಕಿ ಹೋದಾರಿ.
ಅಳಕ್ ಹೋಗ್ಬೇಡ, ಈಗ ನಾಳೆಗ್ ತಗೊಂಬರುವಂತಿ. ನಿಂದ ಎಲ್ಲೈತಪ್ಪ ಹೋಮ್ವರ್ಕ್?
ಬುಕ್ಕ ತಂದಿನ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿಲ್ರಿ.
ನಿನ್ನೆರ ತಗೊಂಬಂದಿದ್ದೆಲ್ಲ, ಯಾಕೆ ತಂದಿಲ್ಲ ಇವತ್ತ?
ಮೇಡಮ್, ಬುಕ್ಕ ತಂದಿನ್ರಿ, ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿಲ್ರಿ.
ಹಾ, ನೀವೊಬ್ಬ ಕರೆಕ್ಟ್ ನೋಟ್ಬುಕ್ ತಂದ ನೋಡ್. ನೋಟ್ಬುಕ್ ತಂದಾನಂದ್ರ ಇವ್ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಂಗ. ನೀ ಮಾಡ್ಕೊಂಡ್ ಬಂದಿಲ್ಲಪ್ಪ?
ನೀ ಏನು ಹೊಡೆದರ್ಗತೆ ಅಳ್ತಿಲ್ಲ, ಇನ್ನೂ ಬರೀ ಹೋಮ್ವರ್ಕ್ ಕೇಳಿ ನಾನು ನಿಂದ ಎದಕ್ ಅಳಕತ್ತಿ?
ಟೀಚರಿ, ನನ್ನ ತಮ್ಮ ಹುಚ್ಚೋದ್ಬಿಟ್ಟನ್ರಿ.
ಅವ್ ಹುಚ್ಚು ಮಟ್ಟ ನೀ ಎಲ್ಲಿಟ್ಟಿದ್ದು ಅದನ್ನ ಬುಕ್?
ನನ್ನ ತಮ್ಮ ತಗೊಂಡು ಹುಚ್ಚೋದನ್ರಿ.
ಓದಾತ್ ಬಾಳೆ ನಿಂದ ಎಲ್ಲತ್ತಪ್ಪ?
ರೀ ನಮ್ಮ ಮನ್ಯಾಗ ನಿನ್ನೆ ನಮ್ಮ ಅಕ್ಕನ ಲಗ್ನ ಐತ್ರಿ, ಅದಕ್ಕೆ ಅದ್ರಾಗ ಉಪ್ಪಿಟ್ಟು ಹಾಕಿ ಕೊಟ್ರಿ.
ಉಪ್ಪಿಟ್ಟು ಹಾಕೊಟ್ಟಾರ? ಸುದ್ದ ಆತಾಳ. ನಿಮ್ಮಂತ ಸ್ಟೂಡೆಂಟ್ ಇದ್ರ ಮುಗೀತು, ಉದ್ಧಾರ ಆದಂಗ ಆತ. ಈಗ ಒಂದ್ ಹಾಡ್ ಹಾಡಿಸ್ತೀನಿ, ಹಾಡ್ ಹಾಡ್ಬೇಕು. ಹಾಡ್ ಹಾಡ್ತೀರಿ?
ಹಾ.
ಅಲ್ಲಿ ನಮ್ಮ ಮಾತ ಕೇಳ್ಬೇಕಾ?
ಹಾ, ನಿನ್ನ ಮಾತ ಕೇಳ್ತೇನೆ.
ಲೇ ನಿನ್ನ ಮಾತು ಯಾಕಲೇ ಮುಟ್ಟಿಗೆ ನನ್ನ ಮಾತು ನನ್ನ ಮಗವ.
ಅದು ಗೊತ್ತಾಯ್ತು ಬಿಡು ನಿನ್ನ ಮಗ.
ಅಲ್ಲಿ ಕೇಳ,
ನಮ್ಮ ಅಪ್ಪವ.
ಮಾವದಿನ ಇಲ್ಲಿ, ಕಾಕ ಅದಾನ
ಹಾ
ನಾ
ಇಲ್ಲಿ.
ಹಾ,
ಕಾಕಾದಿ ನನ್ನ ಮಾತು ಕೇಳ.
ಎರಡು ಕಾಕ ಅಂತೀವಿ.
ಎದಕ್ಕ
ಈ ಎಲ್ಲಿ ಈಕಿ ಈಕಿ ಎಲ್ಲರೂ ಸೆರೆ ಕುಡ್ದಾರಗತಿ ಮಾಡ್ತಿ ದುಗಿಸ್ತೇನ ಸುಮ್ ಬಾ ಮುಕ್ಕೊಂಡು ಮುಚ್ಕೊಂಡು.
ಇಲ್ಲ ಇಲ್ಲ, ಶೆರೆ ಕುಡ್ದಿಲ್ಲ, ಶವನಪ್ಪ ಕುಡ್ದಿನ ನಾಗಳೇ.
ಹಾ ಉಚಿಕೆಂಡ್ ಗಾಪ್ ಕುಂದ್ರೆ,
ಹ್ಞೂ
ಯವ್ವ ಟೀಚರ್ ನನ್ನ ನೋಡೋಕಂತಾಳೆ.
ಗಾಪ್ ಕುಂದ್ರ ಅಷ್ಟೆ ಪಾಠ ಮಾಡತ್ತಾನ ನಾನು ನೋಡ. ಜ್ವಲ್ ಒರ್ಸ್ಕೊ, ಜ್ವಲ್ ಜ್ವಾಲೆ. ಅಲ್ಲಿ ಎಲ್ಲ ಟೀಚರ್ ಒಳಗೆ ಸಾಲ್ಯಾಗ ಟ್ಯೂಷನ್ ಹೇಳಿದ್ರಿಕೇನು ಹೊರಗೆ ಹೇಳತ್ತಾಳ.
ಸಾಯಂಕಾಲ ಟೀಚರ್ ಅಲ್ಲ, ಸಾಲಿ ಹೊರಗೆ ಹೇಳ್ತಿರ್ಬೇಕು.
ಹ್ಞೂ ಸಾಯಂಕಾಲ ನೀಕಿ ಬಾಬಾ ಕೇಳಂಬ.
ಬಾ.
ಗಣಪತಿಯೇ ನಿನಗೆ ವಂದನೆ, ನಂಬಿದವರ
ನಡೂರಾಗ ಕಡದರ ಕಡಲಿ ಬೆಟ್ಟ
ತರತನ ಬಿಡಂಗಿಲ್ಲ
ಅದಿಲ್ಲ
ಇರಲಿಲ್ಲ,
ಬಿಟ್ಟರ ಜಾತಿ ಮಗ ಅಲ್ಲ.
ಬಿಟ್ಟರ ಜಾತಿ ಮಗ ಅಲ್ಲ, ನೀ ತಿಳಿದಂಗ ಆಗಲಿಲ್ಲ, ನಿಮ್ಮಪ್ಪ ಅಲ್ಲ.
ಹಗರಿಲ್ಲ.
ಆದಾನಲ್ಲ ಯಾರಂಜಿಕೆ
ಏ
ನಮಸ್ಕಾರ ಟೀಚರ್.
ನನಗಿಲ್ಲ.
ಧನ್ಯವಾದಗಳು ಟೀಚರ್.
ನಮಸ್ಕಾರ ಮೇಡಮ್.
ಓಯಪ್ಪ, ಎದಕ್ ಬಂದಿರಿ? ಟ್ಯೂಷನ್ ಹೇಳಾಕತ್ತೀನಿ ಇಲ್ಲಿ ಗಲಾಟೆ ಮಾಡ್ಕೊಂಡು.
ನಾವು ಟ್ಯೂಷನ್ ಹಾ ಇಲ್ಲ ಅದ ನೋಡ್ರಿ ಪಿಂಡ್ರಿ ಮಗ.
ಯಪ್ಪ
ಸುದ್ದ ಏನಿದೆ ಸಂಸ್ಕೃತಿ?
ಅಲ್ಲಿ ಕುಂದ್ರು.
ಇದು
ಅಯ್ಯೋ ನಮ್ ದೊಡ್ಡ ಸಂಸ್ಕೃತಿ ಅವ, ನೀ ಕುಂದ್ರ, ನೀ ಇಲ್ಲಿ ಟೀಚರ್ತಿ ಕುಂದ್ರ, ಇಲ್ಲಿ ಕುಂದ್ರ ಟೀಚರ್.
ಮರ್ಯಾದೆ ಕೊಡ್ರಿ, ಒಂದು ಟೀಚರ್ ಅದೀನಿ.
ಎತ್ತು ಕುಂಡ್ರಸು ಏನೋ ಮರ್ಯಾದೆ ಕೊಡಂದ್ರಿ ನೀನು.
ಬೇಡಳಪ್ಪ.
ಕುಂದ್ರ, ತಳ ಕುಂದ್ರ
ಲೇನೆ ಎಲ್ಲಿ ಕುಂದ್ರೋಲೇ?
ಕುಂದ್ರಲಪ್ಪ.
ಹಾ ಕುಂದ್ರಿ.
ಕುಂದ್ರ.
ಯಪ್ಪ, ಇನ್ನ ಹೆಸರು ಹಚ್ಚಿಲ್ಲಲ್ಲ
ಸಾರಿ,
ನಾ ಹಾಸಿನ ಕುಂದ್ರಾಕು.
ನೀ ಕುಂಡ್ರ ಹೋಗ ಹಳೆ ಹಸ್ರ ಹಸ್ತಿ
ಏ ಗಪ್ ಕುಂದ್ರಿ, ನಾ ಮಾತಾಡ್ತೀನಿ ನಮ್ಮವ್ರ ಜೊತೆ,
ಹಾ
ಟೀಚರ್ ಜೊತೆ. ಕೂಸು ಐತ್ರಿ, ಅದಕ್ಕೆ ಟ್ಯೂಷನ್ ಹೇಳ್ಕೊಡ್ರಲ್ಲ.
ನಾ ಕೂಸಿಗೆಲ್ಲ ಟ್ಯೂಷನ್ ಹೇಳಲ್ರಿ.
ಈ ಕೂಸಿಗೆ ಎಲ್ರಿ
ಅಲ್ಲಿ ಐತಲ್ರಿ.
ಇಲ್ಲಿ ಹುರ್ಬೀಜ ಐತ್ ನೋಡ್ರಿ, ಈ ಪೀಸಿಗೆ ಹೇಳ್ಬೇಕು.
ಮೇಡಮ್ ಅವ್ರ ನನಗ್ರಿ.
ನಿನಗೆ ಹೇಳ್ತಾಳ ಕುಂದ್ರ ನಡಿ ನಡಿ ಕುಂದ್ರ ನಡಿ.
ಯಪ್ಪ ಮಾಮ ಹಂಗೆ ಕುಡಿತೀನಿ.
ಏ ಕುಂದ್ರೋಲೇ
ನಾವ ಪಾಲದ ಮ್ಯಾಗ ಮಾತಾಡಕ್ ಕುಂತೀವಿ ಇಲ್ಲಿ, ಈಗ ಅರ್ಜೆಂಟ್ ಚಾಲು ಆಗೈತಿ.
ಸಾಕ್ ಬಾ, ನಾ ಮಾತಾಡ್ತೀನಿ ಬಾ. ಅಲ್ಲಿ ಅದ ನಡ್ರಿ ಅವ ನನ್ನ ಮಗ ರೀ, ನನಗ ಹುಟ್ಟೇನ್ರಿ ಅವ.
ನಾವು ನಮಗುಟ್ಟೆ ಒಂದೆ.
ಹ್ಞೂ ಅಂದ್ರೆ
ಏ ಅದೊಂದ್ರಿ ಸರಿ.
ಏ ಏನ್ ಮಾತಾಡ್ತೀರಿ ನೀವು?
ಅವಂದು ಏನು ಸ್ಪೆಷಲಿಟಿ ಅಂತಂದ್ರ ಅವ ಅಣ್ಣ ಬಾಯಿಲೇನೋ ಅಂತಾನ್ರಿ.
ಮತ್ತೆ ನಾವು ಮುಗಿಲು ಅಂತೇವೆ.
ಆಡ ಬಾಯಿಂದನ ಆಡ್ತಾನ್ರಿ ಅವನು.
ಏ ನಾವೆಲ್ಲ ಭರತನಾಟ್ಯ ಇದು ಮಾಡ್ತೀವ್ರಿ ಕೋಚರ್ ನಾವು.
ಸರ ನೋಡ್ರಿ.
ನೋಡ್ರಿ, ನಾನು ಸಿಂಗಿಂಗ್ ಕೋಚರ್, ಇವ ಭರತನಾಟ್ಯ ಕೋಚರ್.
ನನಗೆ ಡ್ಯಾನ್ಸಿಂಗ್ನ್ಯಾಗ ಆಡ ಆಡ ಅವಾರ್ಡ್ ಕೊಟ್ಟಾರ್ರಿ.
ಆ ಹಾಡು ನೋಡ್ರಿ, ಒಂದು ಡ್ಯಾನ್ಸ್ಗೆ ಡ್ಯಾನ್ಸ್
ಡ್ಯಾನ್ಸಿನ್ಯಾಗ ಸಿಂಗಿಂಗ್ ಅವಾರ್ಡ್ ಕೊಟ್ಟಾರಲ್ಲೇ ನನಗೆ.
ಯಾವ ಈ ಒಂದು ಅದೇ ಹಿಂಗೆ ಮಾಡ್ತಿದ್ದಿಲ್ವ, ಅದನ್ನ ಮಾಡ.
ಅದು ಬರಲ್ಲ ನನಗೆ.
ಸರ ಇಲ್ಲ ನೋಡ್ರಿ, ನಾವು ಮಕ್ಕಳಿಗೆ ಟ್ಯೂಷನ್ ಹೇಳಕತ್ತೀವಿ. ನೀವು ಆ ಕ್ಲಾಸ್ ಈ ಕ್ಲಾಸ್ ಅದಿರಂತ ನಮಗೆ ಗೊತ್ತಿಲ್ಲ. ಮಕ್ಕಳಿಗೆ ಡಿಸ್ಟರ್ಬ್ ಆಕತಿ. ಅವರು ಫೀಸ್ ಕೊಟ್ಟು ಟ್ಯೂಷನ್ ಕಲಿಯಾಕ ಬಂದವು ಮಕ್ಕಳು.
ಹಾಂ,
ನೀವು ನಿಮ್ಮ ಮಗನ್ ಕರ್ಕೊಂಬಂದಿರಲ್ಲ, ಅಡ್ಮಿಷನ್ ಮಾಡಿಸಿ ಹೋಗ್ರಿ, ನಾ ಕಲಿಸ್ತೀನಿ.
ಮತ್ತೆ ನಾನು ನಿಮ್ಮ ಮಗ ಅಂತ ತಿಳ್ಕೊರಲ್ಲ.
ಮಗ ಅದೇ ಅಲ್ಲೇ ಶಬಾಷ್, ನೀ ನನ್ನ ಮಗ ಇದ್ದಂಗ ಹಂಗಂದ್ರೆ ಮೇಲೆ.
ಅಯ್ಯೇ ಲೇ, ನಾನು ಟ್ಯೂಷನ್ದಾಗ ಮಗ ಅಂದಿನಿ, ಸುಮ್ ಕುಂದಿರ್ಬೇಕಟ್ಟ. ಹ್ಞೂ, ನಿಮ್ಮ ಸ್ಟೂಡೆಂಟ್ ಅಂತ ತಿಳ್ಕೊರಲ್ಲ.
ಅಲ್ರಿ, ಇದು ಸಣ್ಣ ಮಕ್ಕಳ ಟ್ಯೂಷನ್ ಐತ್ರಿ,
ಏನು ದೊಡ್ಡವ್ರು ಕರ್ಕೊಳಂಗಿಲ್ಲ ಏನ್ರಿ?
ಇದು ದೊಡ್ಡರ್ಗೆಲ್ಲ ಇದು ಇಲ್ರಿ. ನಾವು ಸಣ್ಣ ಮಕ್ಕಳಿಗೆ ಅಷ್ಟೇ ಹೇಳ್ತೀವ್ರಿ, ದೊಡ್ಡರ್ಗೆ ಏನು ಹೇಳಲ್ಲ.
ಗಪ್ ಕುರಾಕೋ ಕುಂದ್ರ. ನೀರು ಬಂದಾವ ಇಲ್ಲ?
ಇಲ್ಲ ಇಲ್ಲ, ಇನ್ನ ಬರ್ಬೇಕು, ಇನ್ನ ಬರ್ಬೇಕು, ಇನ್ನ.
ಉಗುಳ ಇಲ್ಲಿ ಎಲ್ಲಿ ಹಚ್ಕೊಲಿ? ಸುಮ್ಮನೆ ನಗಬೇಡ, ನಗಬೇಡ.
ನಾ ಉಗುಳ್ತೀನಲ್ಲ.
ಅಲ್ಲಿ ಚಾಳೆ ಹೊಲಿಚ ಗಪ್ ಕುಂದ್ರ. ಗಪ್ ಕುಂದ್ರ, ಗಪ್ ಕುಂದ್ರ. ನೀನ್ ಗಪ್ ಕುಂದ್ರ ಬಂಗಾರ, ಗಪ್ ಕುಂದ್ರಲ್ಲಪ್ಪ ನೀನು. ಗಪ್ ಕುಂದ್ರು. ಅಲ್ಲ, ನಾವು ಅಳುದು ಟೀಚರ್ ಕೇಳಿಸುತ್ತಿಲ್ಲ.
ನೀ ಅಳಬಾಡ್ಲೆ, ಕೇಳ್ತಲ್ಲ?
ಮತ್ತೆ ಏ ಎದಕ್ಕೆ ಅಳಾತಿ ಅಂತ ಕೇಳಲ್ಲಕ್ಕಿ.
ಹೌದಲ್ಲ? ಏ ಬಾಯಿ ಎಲ್ಲಾಕೆ ನೀನು ಪಾಪ ಸಣ್ಣ ಹುಡುಗ ಹೇಳಕ್ ಕುಂತಿದ್ ಕೇಳಕ್ ಬರಲ್ಲ ನಿನಗ?
ಏ ಎದಕ್ ಅಳಕತ್ತಿ? ನಿನ್ ನೋಡ ಕೂಸು ಅಳಕತ್ತದ.
ಅಯ್ಯೋ, ನೀವು ಮಕ್ಕಳಿಗೆ ಹೇಳ್ಕೊಡ್ತೀನಿ ಅಂದ್ರಲ್ಲ, ನಾನು ಮಗ ಇದ್ದಂಗ್ರಿ. ಅಂದ್ರ ಹಂಗಲ್ಲ, ಇದ್ದಂಗ್ರಿ, ಸಣ್ಣ ಇದ್ದಂಗ್ರಿ. ನನಗೆ ABCD ಅನ್ನೋದ ಗೊತ್ತಿಲ್ರಿ ಅದು.
ಅಲ್ರಿ, ಹೇಳೋದ್ ಕೇಳ್ರಿ. ಇಲ್ಲಿ ನಾ ಯಾವ ಬಿಡ್ರಿ,
ಅದಕ್ಕೆ ನೀವು ABCD ಕಲಿಸ್ಕೊಡ್ರಲ್ಲ ನಮಗೆ.
ಫೀಸ್ ಜಾಸ್ತಿ ಆಕತ್ ನೋಡ್ರಿ.
ಫೀಸ್ ಎಷ್ಟು ರೀ?
ಇವ್ರದ್ದು ತಿಂಗಳಿಗೆ 20,000 ಐತ್ರಿ.
ಹ್ಞೂ,
ನೀವು ದೊಡ್ಡವ್ರ ಹಾಕಿರಂತ 45,000 ಆಕತ್ ನೋಡ್ರಿ.
ನಂದು ಹೊಲ ಹೋಗ್ಲಿ ಮನೆ ಹೋಗ್ಲಿ, ಒಟ್ಟು ನೀವು ಬೇಕು ನನಗೆ.
ಟ್ಯೂಷನ್ ಹೇಳ್ಕೊಡ್ತೇನೆ ರೀ, ಹೇಳ್ಕೊಡ್ತೇನೆ.
ಹೇಳ್ಕೊಡ್ತೀರಿ?
ಕುಂದ್ರಿ ಅವ್ರ ಜೊತೆ ಕುಂದ್ರಿ.
ಕುಂದಿರ್ತೀನಿ ರೀ.
ಈಗ ನಾವು
ಸರ ಸಾರಿ ರೀ, ನಿಮ್ಗೆ ಹೇಳ್ಕೊಡಕ್ಕಾಗಲ್ರಿ.
ಕೊಟ್ರೆ ಇಲ್ರಿ ಲೇ.
ಇಲ್ರಿ
ಆದ್ರೆ ಒಂದು ಮಾತ್ರ ರೀ, ಇವ ಇಲ್ಲಿ ನಮ್ಮ ಜಾಗಕ್ಕೆ ಕುಂದಿರ್ಬೇಕಂದ್ರೆ ಜಡಿ ತಗ್ಸ್ಕೊಂಬಂದು ಕುಂದ್ರ ಅಂತೇಳಿ.
ಟೀಚರಿ, ನೀವೇನು ಟ್ಯೂಷನ್ ಕಲ್ಸಕ್ಕೆ ಕುಂತಿರಲ್ರಿ?
ಹಾಂ ರೀ. ಹಾಂ ರೀ.
ಈ ಮಗ ಸಣ್ಣವದನಂತ ಒಳಗೆ ಕರ್ಕೊಂಡಿರಲ್ರಿ, ಅವ ಸಣ್ಣವಿಲ್ರಿ ಅವ.
ಹ್ಞೂ. ಹಾಂ.
ನಿಮಗೆ ಲೈನ್ ಹೊಡ್ಯಾಕೆ ಬಂದಾನ್ರಿ ಅವ.
ಲೈನ್.
ಏನು ಮ್ಯಾಲಿಂದ ನಿಮಗೆ ಬಿಟ್ಟಿದ್ದ ಅವನಿಗೆ ಬಿಟ್ಟಿದ್ದ. ನಾ ಹೇಳೋದಿತ್ತು ಹೇಳಿನಿ, ನೀವೇನಾರು ಲೋ ಮಾಡಂಗೆ ಅನ್ಸಿದ್ರ ನನಗೆ ಲೋ ಮಾಡ್ರಿ, ಅವ್ನಿಗೆ ಮಾಡಕ್ಕೆ ಹೋಗ್ಬೇಡ್ರಿ. ಬಾಯ್ ಬಾಲೆ ಡುಮಾ.
ಏ ಅಪ್ಪ, ಬಾಯಲ್ಲಿ ಬಾಯಲ್ಲಿ, ಅವನು ಕರ್ಕೊಂಬ. ಇವನ ಹೆಸರೇನು?
ಪ್ರದೀಪ್ ರೀ.
ವಯಸ್ಸೆಷ್ಟು ಇವಂಗ?
18 ರೀ.
ನಿನಗೆ ವಯಸ್ಸೆಷ್ಟು?
24 ರೀ.
ನಾ ಹೇಳಂದಿದ್ನಿ, ನಿನ್ನೆ ಹುಟ್ಟಿನ್ರಿ, ಇವತ್ತು ಆಟ ಆಡಕ್ ಕುಂತೀನ್ರಿ.
ಇದಕ್ಕೆ ಇಂಥದ ಮಾಡಕ್ ಬಂದಿರಿ ಏನಿಲ್ಲಿ? ಹಾ, ಮಕ್ಕಳಿಗೆ ಟ್ಯೂಷನ್ ಹೇಳಾಕತ್ತೀನಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಕ್ ಬಂದಿರಿ. ನಡೀರಿ, ಈ ಊರಿನ ಚೇರ್ಮನ್ ಹೇಳಿ ನಿಮ್ಮ ಊರ ಬಿಡಿಸ್ಬೇಕಾಕತ್ ನೋಡು.
ಯವ್ವ, ಮೊದಲು ನೀವು ಊರು ಬಿಡು, ಇಲ್ಲ ಅಂದ್ರೆ ನಾವು ಹಾಳಾಕ್ತಿವಿ ನೋಡು.
ನಾವು ದುಡ್ಕೊಂಡ್ ತಿನ್ನೋ ಟೀಚರ್ ಅದೀವಿ, ಸುಮ್ಮನೆ ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ್ರಿ. ಹುಡುಗರಿಗೆ ಟ್ಯೂಷನ್ ಹೇಳಾಕತ್ತೀನಿ, ಟೈಮ್ ಆಕತಿ, ಟೈಮ್ ಸುಮ್ಮನೆ ಹಾಳು ಮಾಡಕ್ ಹೋಗ್ಬೇಡ್ರಿ, ಹೋಗ್ಬಿಡ್ರಿ ಈಗ.
ಯಾಕಡೆಯಿಂದ ಟೀಚರ್ ಆಗಿ ನೀನು ಆ ಬುಕ್ಕ ತಗೊಂಡ್ ಹೋದ ಹಂಗ ಕುಂತೀನಿ ನೀನು. ಯಾಕಡೆಯಿಂದ ಟೀಚರ್ ನೀ?
ನೋಡಿನಿ ನೋಡಿನಿ, ನಿಮ್ಮನ್ ಬಿಟ್ರಲ್ಲ ಅವ್ ಬರೋದು, ನಿಮ್ಮನ್ ಕರ್ಕೊಂಡು ಹೋಗಕ್ ಅವ್ ಬಂದ ಬರ್ಬೇಕು.
ಏನ್ರಿ ನೀವು ಯಾಕಡೆಯಿಂದ ಟೀಚರ್ ಆಗಿರಿ? ಫ್ಯಾಷನ್ ಮಾಡ್ಕೊಂತ ಕೂದಲ ಬಿಟ್ಕೊಂತ ಶರಗ್ ಶರಗ್ ಹಾಕೊಂಡ್ಬಿಟ್ರೆ ಟೀಚರ್ ಆದಂಗ ನೀವು. ಹಂಗ ನಿಟ್ನೆಸ್ ನಾಯಿ ಬರಾಕ್ ಬರಲ್ಲ.
ಇಷ್ಟು ಮಾತಾಡಕತ್ತಿಯಲ್ಲ, ನಾ ಒಬ್ಬೇಕದೇನಂತ ಮಾತಾಡಕತ್ತಿಯಲ್ಲ ಈಗ ನೀ.
ಒಬ್ಬಕ್ಕೆ ಮತ್ತೆ ನಿನ್ನಿಂದ ಯಾರ್ದ? ನಿನ್ನಿಂದ ಗೇಟ್ ಐತಿ ಮತ್ತೆ ಕುರ್ಚಿ ಐತಿ.
ನನ್ನ ಗಂಡ ಪೊಲೀಸ್ ಅದಾನ.
ನಂದು ಎಡಗನ್ ಹಾರಾಕ್ ಕುಂತ ಪೊಲೀಸು, ಅವನ ಪೊಲೀಸಿನ ಅವನ ಗಣ್ಣ ಹೆಂಗಾಗಿತ್ತು ಬಾರು ಅಲ್ಲೇ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು.